ಹಾಯ್ ಫ್ರೆಂಡ್ಸ್, ಇವತ್ತೇನಿದು ಹೊಸ ಅಡುಗೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಇವತ್ತು ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ವಲ್ಲ, ದೇವ್ರದ್ದು ಪ್ರಸಾದ ಕಾಯಿಗಳೆಲ್ಲ ಇತ್ತಲ್ಲ, ಅದಕ್ಕೆ ಸಿಹಿ ಮಾಡಬೇಕು ಅನ್ನಿಸ್ತು. ಅದಕ್ಕೆ ಕಾಯಿ ಹೋಳಿಗೆ ಮಾಡೋಣ ಅಂತ ಅನ್ನಿಸ್ತು. ನಾನು ಫಸ್ಟ್ ಟೈಮ್ ಕಾಯಿ ಹೋಳಿಗೆ ಮಾಡ್ತಾ ಇರೋದು. ಫಸ್ಟು ನಾನು ಮೈದಾ ಒಂದೇ ಒಂದು ಕಪ್ಪಷ್ಟು ಮಾತ್ರ ರವೆ ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ನಾನು ಕೊಬ್ಬರಿನ ಈ ಥರ ಸ್ವಲ್ಪ ಸ್ವಲ್ಪನೇ ನೀಟಾಗಿ ಎಷ್ಟು ನುಣ್ಣಗಾಗತ್ತೆ ಅಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮೈದಾ ಅಳತೆ ಕೂಡ ನಾನು ತುಂಬ ಸಿಂಪಲ್ಲಾಗಿ ಮನೇಲಿ ಒಬ್ಬಟ್ಟು ಮಾಡ್ತಾರಲ್ಲ ಅದೇ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೂರು ಅರಿಶಿನ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ಥರ ಕಾಯಿ ಹೋಳ್ಗೆಗೆ ಬೇಕಾಗೋದು ಫಸ್ಟ್ ಕಾಯಿನ ಚೆನ್ನಾಗಿ ರುಬ್ಕೋಬೇಕಾಗಿರೋದು. ಅದಕ್ಕೆ ಚೆನ್ನಾಗಿ ರುಬ್ಕೊಂಡ್ಮೇಲೆ ನಾನು 3/4 kg ಬೆಲ್ಲ, ಒಂದು ಕಪ್, ಈ ಕಪ್ ಏನು ತೋರಿಸಿದ್ದೀನಿ ನಾನೀಗ, ಆ ಕಪ್ ಅಳತೆಗೆ ನಾನು ಫಸ್ಟು ಬೆಲ್ಲನ ನೀಟಾಗಿ ಇದನ್ನು ಕರಗಕ್ಕಿಟ್ಟಿದ್ದೀನಿ. ಯಾಕೆಂದರೆ ಇದನ್ನು ಏನಾದರೂ ಗಲೀಜು ಅಥವಾ ಏನಾದರೂ ಇದ್ದರೆ ಕ್ಲೀನ್ ಆಗಲಿ ಅಂತ ಫಸ್ಟು ನೀಟಾಗಿ ಕರಗಿಸ್ಕೊತಾ ಇದ್ದೀನಿ. ಯಾಕೆಂದರೆ ಇದು ನೋಡಿ, ನಾನಲ್ಲಿ ತಟ್ಟೆಯಲ್ಲಿ ಬೆಲ್ಲ ಕಾಣಿಸ್ತಿದೆಯಲ್ಲ ಅಷ್ಟು ಮಿಕ್ಸಿದ್ದೀನಿ 1 kg ಕರೆಕ್ಟಾಗಿ ಬೆಲ್ಲಕ್ಕೆ. ಯಾಕೆ ನಾನು ಅಷ್ಟು ಬೆಲ್ಲ ಕರೆಕ್ಟ್ ಅಳತೆ ಅಂದರೆ ಆ ಅಳತೆಗೆ ತಕ್ಕನಂಗೆ ನಾನು 4 ಕಾಯಿನ ಚೆನ್ನಾಗಿ ರುಬ್ಬಿರೋದಕ್ಕೆ ನನಗೆ ಮ್ಯಾಕ್ಸಿಮಮ್ ಒಂದು ದೊಡ್ಡ ಕಪ್ಪಷ್ಟು ಮಾತ್ರನೇ ಕೊಬ್ಬರಿ ಬಂದಿರೋದು. ಆ ಅಳತೆಗೆ ನಾನು ಏನೇನು ಐಟಮ್ಸು ಇವಾಗ ನಾನು ಬಳಸ್ತಾ ಇದ್ದೀನಿ ಅಂತ ಹೇಳ್ತೀನಿ. ಫಸ್ಟು ಈ ಥರ ಬೆಲ್ಲನೆಲ್ಲ ಕರಗಿಸಿದ್ಮೇಲೆ ನೆಕ್ಸ್ಟು ಕೊಬ್ಬರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಕೊಕ್ಕೋ ಪೌಡರ್ ಅಂತ ಇರುತ್ತಲ್ಲ, ಅಂಗಡೀಲಿ ಶಾಪ್ ಎಲ್ಲ ಶಾಪ್ಗಳಲ್ಲೂ ಸಿಗುತ್ತೆ ಕೊಕೊನಟ್ ಪೌಡರು, ಅದನ್ನು ಬಳಸಿದ್ದೀನಿ. ಒಂದು 50 ಗ್ರಾಮಿಂದ 100 ಗ್ರಾಮ್ ತನಕ ಗಸಗಸೆ ಹಾಕಿದ್ದೀನಿ ಅಷ್ಟೇ ನಾನಿದು ಕಾಯಿ ಹೋಳ್ಗೆಗೆ ಬಳಸಿರೋದು. ಬಟ್ ನೀವೇನಾದರೂ ಮಾಡೋದಿದ್ದರೆ ನಿಮ್ಮ ಅಳತೆ ನೋಡ್ಕೊಂಡು ಮಾಡಿ. ಯಾಕಂದರೆ ನಾನು ಅಳತೆ ಹೇಳ್ತಾ ಇದ್ದೀನಿ, ಈ ಅಳತೆಗೆ 3/4 kgಗೆ 4 kg ನಾನು ಕಾಯಿ ಹಾಕಿದ್ದೀನಿ. ನೀವು ಜಾಸ್ತಿ ಅಥವಾ ಕಡಿಮೆ ಅದನ್ನು ಮಾಡ್ಕೋಬೋದು. ನೆಕ್ಸ್ಟ್ ನಾನು ಈ ಥರ ನೀಟಾಗಿ ಬೆಲ್ಲ ಕರಗಿದ ತಕ್ಷಣವೇ ನೋಡಿ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳೋಕ್ಕೆ ಪೂರ್ತಿಯಾಗಿ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಏನೂ ಅಂದ್ಕೋಬೇಡಿ. ನಾನು ತುಂಬ ಡೀಟೇಲಾಗಿ ಏನು ವಿಡಿಯೋ ಇಟ್ಕೊಂಡಿದ್ರೆ ಬೇರೆ ಕಡೆ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಸ್ವಲ್ಪ ಕದಲಾಡುತ್ತೆ ಫೋನು, ಅಡ್ಜಸ್ಟ್ ಮಾಡಿ. ಯಾಕಂದರೆ ಇದು ತುಂಬ ಹೊತ್ತು ಫೋನ್ ಇಟ್ಕೊಂಡೇ ನಿಂತರೆ ಅಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ ನಾನು ನಮ್ಮ ಮನೆಯವ್ರ ಹತ್ರ ಕೊಟ್ಟಿದ್ದೆ ಫೋನ್. ಹಂಗಾಗಿ ಇಷ್ಟು ಕರ್ಗಿದ ಮೇಲೆ ನೀಟಾಗಿ ಇದನ್ನು ಫಸ್ಟು ಫಿಲ್ಟ್ರ್ ಮಾಡಿ, ಮಾಮೂಲಿ ನೀವು ಸೋದಿಸ್ಕೋತೀರಲ್ಲ ಆ ಥರ ಯಾವುದ್ರಲ್ಲ ಸೋದಿಸ್ಕೊಳ್ಳಿ. ತಣ್ಣಗಾಗಬೇಕು, ಪ್ಲಾಸ್ಟಿಕಲ್ಲೆಲ್ಲ ಮಾಡೋದು, ಇಲ್ಲಾಂದರೆ ಕಬ್ಬಣ ಇರುತ್ತಲ್ಲ ಸ್ಟೀಲ್ದು ಅಥವಾ ಯಾವುದಾದ್ರೂ ಅದರಲ್ಲಿ ಬಗ್ಗಿಸ್ಕೊಳ್ಳಿ. ನಾನೊಂದು ದೊಡ್ಡ ಬಾಣಲಿ ಇರುತ್ತಲ್ಲ ಅದಕ್ಕೆ ಫಿಲ್ಟ್ರ್ ಮಾಡ್ಕೊಂಡು ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಈಸಿಯಾಗಿರುತ್ತೆ ಅಂತ. ಇದು ಒಂದು ಹದಕ್ಕೆ ಬರೋ ತನಕ ಪೂರ್ತಿ ಒಂದು ಹದಕ್ಕೆ ಬರೋ ತನಕ ಅದನ್ನು ನೀಟಾಗಿ ಕರಗಿಸ್ಕೊಳ್ತಾ ಇದ್ದೀನಿ. ಇದನ್ನು ಈ ಥರ ಕರಗಿಸೋದಕ್ಕೆ ಕೂಡ ಯಾಕೆ ಕೈ ಬಿಡದೆ ಕದಲಿಸ್ತಾ ಇದ್ದಾರೆ ಅಂದರೆ, ಕರಗೋ ಟೈಮಲ್ಲಿ ಏನಾದರೂ ನಾವು ಕೈ ಆಡಿಸ್ತೀರಾ ಮತ್ತು ಇದು ಪಾಕ ಬರೋಕ್ಕೆ ಶುರು ಆಗಿಬಿಡತ್ತಂದು. ಒಂದು 5-10 ಮಿನಿಟ್ಸ್ಗೆಲ್ಲ ನಿಮಗೆ ಪಾಕ ಬಂದುಬಿಡುತ್ತೆ. ಅದಕ್ಕೆ ನೋಡ್ತಾ ನೋಡ್ತಾ ನೀಡಿ ಈ ಥರ ನೀರು ಪಾಕ ಅಂತಾರಲ್ಲ, ಎಳೆ ಪಾಕ, ಆ ಥರ ಬಂದ ತಕ್ಷಣ ಫಿಲ್ಟ್ರ್ ಮಾಡ್ಕೊಬಿಡ್ಬೇಕು. ಆವಾಗ ಆ ಥರ ಬಗ್ಸಿದ್ರೆ ಮಾತ್ರ ನಿಮ್ಗೆ ಫಿಲ್ಟ್ರ್ ಆಗುತ್ತೆ, ಇಲ್ಲಾಂದರೆ ಗಟ್ಟಿ ಪಾಕ ಬರುತ್ತಲ್ಲ ಆ ಥರ ಬಂದುಬಿಡುತ್ತೆ. ಈ ಪಾಕ ಮುಂದೆ ನೋಡ್ಕೊಂಡು ಮಾಡಿಕೊಂಡ್ರೆ ನಿಮ್ಮ ಕಾಯಿ ಹೋಳಿಗೆ ಹೆಂಗೆ ಬೇಕಾದರೂ ತುಂಬ ಸುಲಭವಾಗಿ ಮಾಡ್ಕೋಬೋದು. ಪಾಕದ ಟೈಮಿಂಗ್ಸ್ ಮಾತ್ರ ನೋಡ್ಕೊಳ್ಳಿ. ಈ ಥರ ನೋಡಿ, ಈ ಥರ ಸೋದಿಸ್ಕೊಂಡಿದ್ದೀನಿ. ಸೋದಿಸ್ಕೊಂಡ್ಮೇಲೆ ನೆಕ್ಸ್ಟ್ ನಾನು ಅದೇ ಬಾಣಲಿನ ಒಲೆ ಮೇಲೆ ಇಟ್ಬಿಟ್ಟು ಅದನ್ನು ಒಂದೆಳೆ ಪಾಕ, ನಿಮಗೆ ಏನು ಹೇಳ್ಬೋದು, ಜಾಮೂನ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಸಕ್ಕರೆ ಪಾಕ, ಒಂದೆಳೆ ಪಾಕ, ಆ ಥರ ಬರಬೇಕು. ಅಷ್ಟು ತನಕ ಇದನ್ನು ಬೇಯಿಸ್ಕೋಬೇಕು. ಇದು ಒಟ್ಟು ನಾನು ಟೈಮಿಂಗ್ಸ್ ತೊಗೊಂಡ್ರೆ ಪಾಕ ಕರ್ಗೋದಕ್ಕೆ ಒಂದು 5 ಮಿನಿಟ್ಸ್ ತೊಗೊಂಡ್ರೆ, ಪಾಕ ಒಲೆ ಮೇಲೆ ಫಿಲ್ಟ್ರ್ ಮಾಡಿ ಇಟ್ಟ ಮೇಲೆ 8 ನಿಮಿಷ ತನಕ ನಾನು ಇದನ್ನು ಕುದಿಸ್ಕೊಂಡಿದ್ದೀನಿ. ನಾನು 1 ಕಪ್ ನೀರು ಹಾಕಿರೋದಕ್ಕೆ ಹೇಳ್ತಾ ಇದ್ದೀನಿ. ನೀವು ನೀರು ಕಡಿಮೆ ಇದ್ದರೆ ಅಕಸ್ಮಾತ್ ನೋಡ್ಕೊಳ್ಳಿ, ಟೈಮಿಂಗ್ಸ್ನ ಹೆಚ್ಚು ಕಡಿಮೆ ಆಗುತ್ತೆ. ಟೈಮ್ ಹೇಳಿದ್ದೀನಿ ಅಂದ ಮಾತ್ರಕ್ಕೆ 8 ನಿಮಿಷನೇ ಕುದಿಸ್ಬೇಕು ಅಂತ ಏನಿಲ್ಲ, ಹೆಚ್ಚು ಅಥವಾ ಕಡಿಮೆ ಎರಡೂ ಆಗುತ್ತೆ. ನನ್ನ ಟೈಮಿಂಗ್ಸ್ ನಾನು ಹೇಳ್ತಾ ಇದ್ದೀನಿ, 8 ನಿಮಿಷ ನಾನು ಕುದಿಸಿದ್ದೀನಿ. ಈ ಥರ ನೋಡಿ, ಈ ಥರ ಫಿಲ್ಟ್ರ್ ನೀಟಾಗಿ ಆದಮೇಲೆ ಬೆಲ್ಲಕ್ಕೆ ನೆಕ್ಸ್ಟ್ ನಾನು ಅವ್ರು ಹಾಕ್ಕೊಳ್ಳೋದು ತೆಂಗಿನಕಾಯಿ. ತೆಂಗಿನಕಾಯಿನ ನೀಟಾಗಿ ನಾನು ರುಬ್ಬಿದ್ದೆ ಅಂತ ಅಂದ್ನಲ್ಲ, ಹಸಿ ತೆಂಗಿನಕಾಯಿ, ಪೂರ್ತಿ ಹಸಿ ಕಾಯಿಯೇ ಯೂಸ್ ಮಾಡಬೇಕು, ಒಣಗಿರೋದೆಲ್ಲ ಬಳಸೋಂಗಿಲ್ಲ. ಅದನ್ನು ಒಣಗಿರೋದೆಲ್ಲ ಹಾಕಿ ಮಾಡೋದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನನಗೆ ಹಸಿ ಕಾಯಿ ಹೇಳಿದ್ದು, ಹಾಗಾಗಿ ಹಸಿ ಕಾಯಲ್ಲೇ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮೇ ಮಾಡ್ತಾಯಿರೋದು, ನಾನು ನಮ್ಮಮ್ಮನ ಕೇಳ್ಕೊಂಡೇ ಮಾಡ್ತಿರೋದು. ಹಾಗಾಗಿ ನನಗೂ ಅದು ಗೊತ್ತಿಲ್ಲ ಒಣಗಿದ ಕಾಯಲ್ಲಿ ಮಾಡ್ತಾರೆ ಇಲ್ಲ ಅಂತ. ಹಸಿ ಕಾಯಿನ ಮಾತ್ರ ನುಣ್ಣಗೆ ರುಬ್ಕೊಂಡು ನಾನು ಹಾಕಿದ್ದೀನಿ. ನೆಕ್ಸ್ಟ್ ಇದಿಷ್ಟು ಆದಮೇಲೆ ಕಾಯಿ ಹಾಕಿದ್ಮೇಲೆ ಗಸಗಸೆನ ಲೈಟಾಗಿ ಹುರ್ಕೋಬೇಕು. ಗಸಗಸೆ ಯಾಕೆ ಹುರಿಬೇಕು ಅಂದರೆ ಅದರ ಫ್ಲೇವರ್ ಇರುತ್ತಲ್ಲ, ಆ ಫ್ಲೇವರ್ ಬರಬೇಕಂತೆ. ಅದಕ್ಕೆ ಗಸಗಸೆ ಹುರಿಯೋದಕ್ಕೂ ನಾನು ಒಂದು ಸೈಡ್ ಇಟ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಇಟ್ಕೊಂಡಿದ್ದೀನಿ ಗಸಗಸೆ ಹುರಿಯೋಕ್ಕೆ, ಇನ್ನೊಂದು ಸೈಡು ಕಾಯಿ ಹಾಕ್ತಾಯಿದ್ದೀವಿ. ಕಾಣಿಸ್ತಾ ಇದೆಯಾ? ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಇದು ಕಾಯಿ ಹಾಕಿದ್ಮೇಲೆ ಕೂಡ ತುಂಬ ಹೊತ್ತು ಕೈ ಬಿಡ್ದಂಗೆ ಮಿಕ್ಸ್ ಮಾಡಬೇಕು. ಕೈ ಬಿಟ್ಟು ಬಿಟ್ಟು ಮಾಡಿದ್ರೆ ಅದು ಏನಂತ ಪಾಕದ್ದು ಹದ ಬರಬೇಕಲ್ವ, ನೋಡಿ ಆ ಥರ ಹದ ಬರೋ ತನಕ. ಮತ್ತು ಕಾಯಿ ತುಂಬ ಅದಕ್ಕೊಳಗಡೆ ಬೆರಿಬೇಕು ಬೆಲ್ಲದೊಳಗಡೆ, ಅಷ್ಟೋ ತನಕ ಫಸ್ಟ್ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 5 ಮಿನಿಟ್ಸ್ ಚೆನ್ನಾಗಿ ಕೈ ಆಡಿಸ್ದೆ ನಂಗೆ ಬೆರೆಸ್ಕೊಂಡ್ರೆ ಸಾಕು. ಚೆನ್ನಾಗಿ ಇದನ್ನು ಬೆರೆಸಿದ್ಮೇಲೆ ನಾನು ಈ ಕಡೆ ಇನ್ನೊಂದು ಸೈಡಲ್ಲಿ ಗಸಗಸೆ ಹುರ್ಕೋತಿದ್ದೀನಲ್ಲ, ಸ್ವಲ್ಪ ಸ್ಲಿಮ್ ಕಡಿಮೆ ಮಾಡಿ ಚೆನ್ನಾಗಿ ಗಸಗಸೆನ ಹುರ್ಕೊಳ್ಳಿ. ಈ ಥರ ಹುರ್ಕೊಂಡ್ರೆ ಏನಂದರೆ, ಅದೇ ಹೇಳಿದ್ನಲ್ಲ, ಗಸಗಸೆ ಸ್ಮೆಲ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ.
ಹಾಗಾಗಿ ಅದನ್ನು ಹುರ್ಕೋಬೇಕು. ನೆಕ್ಸ್ಟ್ ನಾನು ಇನ್ನೊಂದು ಕೊಕೊನಟ್ ಪೌಡರ್, ಆ ಪೌಡರ್ನ ಕೂಡ ನಾನು ಬಳಸ್ತೀನಿ ಇದರಲ್ಲಿ. ಇದರಲ್ಲಿ ನೋಡಿ, ಈ ಥರ ನಿಮಗೆ ಬೆರೆಸಿದ ಮೇಲೆ ಸ್ವಲ್ಪ ತೆಳು ಅನಿಸುತ್ತೆ. ತೆಳು ಅಂದರೆ ನಿಮಗೆ ಉಂಡೆ ಮಾಡೋಷ್ಟು ಬರಬೇಕು. ಅದಕ್ಕೆ ಬರೋ ತನಕ ಇದನ್ನು ನಾವು ನೀಟಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಗಸಗಸೆ ಕೂಡ ನಾನು ಲೈಟ್ ತುಂಬ ಸಿಮ್ಮಲ್ಲಿ ನಾನು ಹುರ್ಕೊಂಡಿದ್ದೀನಿ. ಅದು ಚೆನ್ನಾಗಿ ವಾಸನೆ ಬರುತ್ತೆ ಅನ್ನೋದಕ್ಕೆ. ಅದಾದಮೇಲೆ ನೆಕ್ಸ್ಟ್ ನಾನು ಮಾಡ್ಕೋಬೇಕಾಗಿರೋದು ಇದು ಕೂಡ ಒಂದು 5 ಮಿನಿಟ್ಸ್ ಚೆನ್ನಾಗಿ ಬೇಯೋ ತನಕ ಬೆರೆಸ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಇದು ಪಾಕದಲ್ಲಿ ಏನಾಗುತ್ತೆ ಗೊತ್ತಾ, ತುಂಬ ಲೈಟಾಗಿ ಬರುತ್ತೆ. ತುಂಬ ಗಟ್ಟಿನೂ ಬರಬಾರ್ದು, ಹಂಗಂತ ತುಂಬ ತೆಳು ತೆಳುನೂ ಬರಬಾರ್ದು. ನೀವು ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು, ಅದಕ್ಕೆ ಬರಬೇಕು. ನೀವು ಏನಾದರೂ ತುಂಬ ತೆಳುಗೆ ಮಾಡಿದ್ರೆ ಮತ್ತೆ ನೀವು ಪಾಕ ತೆಗೆದು ಮತ್ತು ಕಾಯಿ ರುಬ್ಬಿ ಎಲ್ಲ ಹಾಕಬೇಕಾಗತ್ತೆ. ತುಂಬ ಗಟ್ಟಿ ಅನ್ಸಿದ್ರೆ ನೀವು ಬೇಕಂದರೆ ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೋಬೋದು. ಬಟ್ ಎರಡು ಬೇಡ, ಈ ಹದದಲ್ಲಿ ನಾನು ಹೇಳಿದ ಅಳತೆಯಲ್ಲಿ ಮಾಡಿದ್ರೆ ನೀವು ಕರೆಕ್ಟಾಗಿರುತ್ತೆ. ಈಗ ನಾನು ಹೇಳಿದ್ನಲ್ಲ ಕೊಕೊನಟ್ ಪೌಡರ್ ಅಂತ, ಅದನ್ನು ನಾನು ಅರ್ಧ ಕೆಜಿ ತರಿಸಿದೆ, ಒಂದು ಕಾಲು ಭಾಗ ಮಾತ್ರ ಬಳಸಿದ್ದೆ. ಕಾಲು ಕೆಜಿ ಅಂತೀವಲ್ವ, ಕಾಲು ಕೆಜಿ ಅಷ್ಟು ಬಳಸಿದ್ದೀನಿ ನಾನು. 4 ಕಾಯಿಗೆ ಕಾಲು ಕೆಜಿ. ನೀವು ಅಳತೆ ಬೇಕು ಅಂದರೆ ನಾನು ಕೆಳಗಡೆ ನಿಮಗೆ ಹಾಕ್ತೀನಿ ಡೀಟೇಲ್ಸಾಗಿ, ನೀವು ಬೇಕಾದರೆ ಅಲ್ಲಿ ಕೂಡ ಚೆಕ್ ಮಾಡ್ಬೋದು. ನೋಡಿ, ಇದನ್ನು ಕೂಡ ಹಾಕಿದ್ಮೇಲೆ ನಾವು ಒಂದು 5 ಮಿನಿಟ್ಸ್ನ ಕೈ ಬಿಡ್ದಂಗೆ ತಿರುಗಿದಾಗ ಏನಾಗುತ್ತೆ, ಅದರಲ್ಲಿರೋ ಅಂಥದ್ದೆಲ್ಲ ನಿಮಗೆ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗಿ ನಿಮ್ಗೊಂದು ಅರ್ಧ, ಅಂದರೆ ಇವಾಗ ಮುಂಚೆ ಆಗಲೇ ಸ್ವಲ್ಪ ತೆಳುವಿತ್ತು ಗಮನಿಸಿದ್ರೆ ನೀವು, ಈಗ ಮಾಮೂಲಿ ನೀವು ಏನು ಉಂಡೆ ಮಾಡ್ಕೊಳ್ತೀವಿ ನಾವು ಅದಕ್ಕೆ ಬರುತ್ತೆ. ಇದು ಇಲ್ಲಿ ಕೂಡ ಕೈ ಬಿಡ್ದಂಗೆ ತಿರುಗ್ತಾ ಇದ್ದರೆ ನಿಮ್ಗೆ ನೀಟಾಗಿ ಬರುತ್ತೆ. ಇಷ್ಟು ಕ್ಲಿಯರಾಗಿ ಬಂದಮೇಲೆ ನೀವೊಂದು ಈ ಟೈಮಲ್ಲಿ ನಿಮ್ಗೆ ಬೇಕು ಅಂದರೆ ಏಲಕ್ಕಿ ಪೌಡರ್ ಹಾಕ್ಕೋಬೋದು, ಇಲ್ಲ ಲಾಸ್ಟಲ್ಲಿ ಆಮೇಲೆ ಹಾಕ್ಕೊಂಡು ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು. ಇದನ್ನು ಪೂರ್ತಿ ಒಂದು 10 to 20 minutes ನೀವು ತೆಗೆದು ಪಕ್ಕದಿಟ್ಟರೆ ಚೆನ್ನಾಗಿ ತಣ್ಣಗಾಗುತ್ತೆ. ಬಟ್ ಪ್ಲೇಟ್ ಮುಚ್ಚಿ ಇಡಿ, ಇಲ್ಲಾಂದರೆ ಒಂಥರ ಡ್ರೈ ಡ್ರೈ ಆಗಿಬಿಡುತ್ತೆ. ನೀಟಾಗಿ ಒಂದು ಕಪ್ಪಲ್ಲ ಅಥವಾ ಬಾಕ್ಸಲ್ಲಿ ಹಾಕಿಟ್ಟು ನೀಟಾಗಿ ತಣ್ಣಗೆ ಮಾಡೋಕ್ಕೆ ಬಿಡಿ. ಅದಾದಮೇಲೆ ನೀವು ಬೇಕು ಅಂದರೆ ಈ ಥರ ನೋಡಿ, ಸೊ ನಾನು ಈ ಥರ ಸಣ್ಣ ಸಣ್ಣ ಸೈಜ್ ಥರ ನೋಡಿ ಈ ಥರ ತಣ್ಣಗೆ ಮಾಡ್ಕೊಂಡ್ಮೇಲೆ ಉಂಡೆ ಮಾಡಿಕೊಂಡು ನೀಟಾಗಿ ತಟ್ಟಿ ಕಜ್ಜಾಯ ಮಾಡ್ಕೊಂಡಿದ್ದೀನಿ. ಈ ಥರ ಅವರೇ ಈ ಥರ ನನಗೆ ಮಾಡೋದನ್ನು ತೋರಿಸಿದ್ರು. ಒಬ್ಬರು ಅಣ್ಣ ಇದನ್ನು ನನಗೆ ಹೇಳ್ಕೊಟ್ಟಿದ್ದು. ನೋಡಿ, ಆ ಅಣ್ಣನೇ ಈ ಥರ ಮಾಡೋದನ್ನು ಹೇಳಿದ್ರು. ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದೆ. ಬಟ್ ಒಬ್ಬಟ್ಟು ಮಾಡೋದು ತುಂಬ ಸುಲಭ. ಇದನ್ನು ಮಾಡಿದ್ರೆ ಸೆಂಟ್ರಲ್ಲೆಲ್ಲ ಬಿರುಕು ಬಿಡೋದಾಗಲಿ ಒಡೆಯೋದಾಗಲಿ ಆ ಥರ ಆಗಲ್ಲ, ತುಂಬ ಚೆನ್ನಾಗಿ ಫಿಲ್ ಆಗುತ್ತೆ. ಅದಕ್ಕೆ ನಾನು ನಿಮಗೆ ಇದನ್ನು ತೋರಿಸ್ಬೇಕು ಅಂತಲೇ ತೋರಿಸ್ತಾ ಇದ್ದೀನಿ. ಮಾಮೂಲಿ ಇದನ್ನು ತಟ್ಬಿಟ್ಟು ಮಾಮೂಲಿ ಸುಡೋದಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.